ನಮಸ್ಕಾರ ಕರ್ನಾಟಕ, ನೀವ್ ನೋಡ್ತಾ ಇದ್ದೀರಾ Sports 11 Kannada. T20 ವಿಶ್ವಕಪ್ ಸಮರ ಈಗ ಎರಡನೇ ಹಂತಕ್ಕೆ ತಲುಪಿದೆ. ನಮೀಬಿಯಾ ವಿರುದ್ಧದ ಬಿಗ್ ಮ್ಯಾಚ್ಗೆ ಟೀಂ ಇಂಡಿಯಾ ಸಜ್ಜಾಗ್ತಾ ಇರೋವಾಗ್ಲೇ ಒಂದು ಬಿಗ್ ಅಪ್ಡೇಟ್ ಹೊರಬಿದ್ದಿದೆ. ಅಭಿಮಾನಿಗಳ ಎದೆಯಲ್ಲಿ ನಡುಕ ಹುಟ್ಟಿಸಿದ್ದ ಆ ಸ್ಟಾರ್ ಆಟಗಾರನ ಅನಾರೋಗ್ಯ ಸಮಸ್ಯೆ ಈಗ ಬಗೆಹರಿದಿದೆ. ಹೌದು, ಆಸ್ಪತ್ರೆಗೆ ದಾಖಲಾಗಿದ್ದ ಅಭಿಷೇಕ್ ಶರ್ಮಾ ಬಗ್ಗೆ ಈಗ ಸಿಕ್ಕಿರೋ ಆ ಸಮಾಧಾನಕರ ಸುದ್ದಿ ಏನು? ಅವರು ನಮೀಬಿಯಾ ವಿರುದ್ಧ ಕಣಕ್ಕಿಳಿತಾರಾ? ಒಂದ್ ವೇಳೆ ಅಭಿಷೇಕ್ ಇಲ್ಲದಿದ್ರೆ ಓಪನರ್ ಆಗಿ ಬರೋ ಆ ಹೊಸ ಆಟಗಾರ ಯಾರು? ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿದೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಗೆಳೆಯರೆ, ಅಮೆರಿಕ ವಿರುದ್ಧದ ಪಂದ್ಯದ ವೇಳೆ ಅಭಿಷೇಕ್ ಶರ್ಮಾ ಇನ್ನಿಂಗ್ಸ್ ಆರಂಭಿಸಿದ್ರು. ಆದ್ರೆ ಕೇವಲ ಒಂದು ಎಸೆತ ಎದುರಿಸಿ ಔಟಾದ ನಂತರ ಫೀಲ್ಡಿಂಗ್ ಮಾಡುತ್ತಿದ್ದಾಗ ಅವರಿಗೆ ದಿಢೀರಂತ ಹೊಟ್ಟೆನೋವು ಕಾಣಿಸಿಕೊಂಡಿತ್ತು. ತಕ್ಷಣವೇ ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ವಿಶ್ವಕಪ್ನಂತಹ ದೊಡ್ಡ ಟೂರ್ನಿಯಲ್ಲಿ ಆರಂಭಿಕ ಆಟಗಾರನೇ ಈ ರೀತಿ ಅನಾರೋಗ್ಯಕ್ಕೆ ತುತ್ತಾಗಿದ್ದು ಭಾರತ ತಂಡಕ್ಕೆ ದೊಡ್ಡ ತಲೆನೋವಾಗಿತ್ತು. ಅಭಿಷೇಕ್ ಮುಂದಿನ ಪಂದ್ಯಗಳಲ್ಲಿ ಆಡ್ತಾರಾ ಇಲ್ವಾ ಅನ್ನೋ ಆತಂಕ ಅಭಿಮಾನಿಗಳಲ್ಲಿ ಮನೆ ಮಾಡಿತ್ತು. ಆದ್ರೆ ಈಗ ಸಿಕ್ಕಿರೋ ಮಾಹಿತಿ ಪ್ರಕಾರ ಅಭಿಷೇಕ್ ಶರ್ಮಾ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಪಂದ್ಯಕ್ಕೆ ಇನ್ನೇನು ಒಂದು ದಿನ ಬಾಕಿ ಇರುವಾಗ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ತಿಲಕ್ ವರ್ಮಾ, ಅಭಿಷೇಕ್ ಆಸ್ಪತ್ರೆಯಿಂದ ಹೊರಬಂದಿದ್ದಾರೆ, ಅವರು ಚೇತರಿಸಿಕೊಳ್ತಿದ್ದಾರೆ ಅಂತ ಖಚಿತಪಡಿಸಿದ್ದಾರೆ. ಫೆಬ್ರವರಿ 12 ಗುರುವಾರ ನಡೆಯಲಿರೋ ಈ 18ನೇ ಪಂದ್ಯದಲ್ಲಿ ಅಭಿಷೇಕ್ ಆಡ್ತಾರಾ ಅನ್ನೋದನ್ನ ನಾಳೆ ನಿರ್ಧಾರ ಮಾಡಲಾಗುತ್ತೆ. ಆದ್ರೆ ಮೂಲಗಳ ಪ್ರಕಾರ ಮುಂಬರುವ ದೊಡ್ಡ ಪಂದ್ಯಗಳನ್ನ ದೃಷ್ಟಿಯಲ್ಲಿಟ್ಕೊಂಡು ಅವರಿಗೆ ಈ ಪಂದ್ಯದಲ್ಲಿ ವಿಶ್ರಾಂತಿ ನೀಡುವ ಸಾಧ್ಯತೆ ಹೆಚ್ಚಿದೆ. ಒಂದು ವೇಳೆ ಅಭಿಷೇಕ್ ಶರ್ಮಾ ನಾಳಿನ ಪಂದ್ಯಕ್ಕೆ ಫಿಟ್ ಆಗದಿದ್ರೆ ಟೀಂ ಇಂಡಿಯಾ ಯಾರನ್ನ ಓಪನರ್ ಆಗಿ ಕಳಿಸುತ್ತೆ ಅನ್ನೋದೇ ಈಗಿರೋ ಕುತೂಹಲ. ಸಂಜು ಸ್ಯಾಮ್ಸನ್ ಅಥವಾ ಇಶಾನ್ ಕಿಶನ್ ಈ ಸ್ಥಾನಕ್ಕೆ ಬರಬಹುದು. ಸಂಜು ಸ್ಯಾಮ್ಸನ್ ಅವರ ಅದ್ಭುತ ಫಾರ್ಮ್ ತಂಡಕ್ಕೆ ಬಲ ತುಂಬಬಹುದು. ಅಥವಾ ಎಡಗೈ ಬ್ಯಾಟರ್ ಬೇಕು ಅಂದ್ರೆ ಇಶಾನ್ ಕಿಶನ್ ಅವರಿಗೆ ಮಣೆ ಹಾಕಬಹುದು. ಯಾರ್ ಬಂದ್ರೂ ನಮೀಬಿಯಾ ವಿರುದ್ಧ ಭಾರತ ಗೆಲ್ಲೋದು ಗ್ಯಾರಂಟಿ ಅಂತಿದ್ದಾರೆ ಅಭಿಮಾನಿಗಳು. ಫ್ರೆಂಡ್ಸ್, ಅಭಿಷೇಕ್ ಶರ್ಮಾ ಜಾಗದಲ್ಲಿ ಸಂಜು ಸ್ಯಾಮ್ಸನ್ ಓಪನಿಂಗ್ ಮಾಡ್ಬೇಕಾ ಅಥವಾ ಇಶಾನ್ ಕಿಶನ್ ಬಂದ್ರೆ ಚೆನ್ನಾಗಿರುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಕ್ರಿಕೆಟ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. T20 ವಿಶ್ವಕಪ್ನ ಇಂತಹದ್ದೇ ಲೇಟೆಸ್ಟ್ ಸುದ್ದಿಗಳಿಗಾಗಿ ನಮ್ಮ Sports 11 Kannada ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.